ಆ ಒಂದು ವಿಶೇಷ ದಿನ ಭಕ್ತಾದಿಗಳೇ ಸ್ವತಃ ಗರ್ಭಗುಡಿ ಪ್ರವೇಶ ಮಾಡಿ ಓಂ ಶಕ್ತಿ ಮಾತೆಗೆ ಕ್ಷೀರಾಭಿಷೇಕ ಮಾಡಿ ಪಾದ ಮುಟ್ಟಿ ನಮಸ್ಕಾರ ಮಾಡುವ ಪುಣ್ಯ ದಿನ. ಸಾಮಾನ್ಯವಾಗಿ ಗರ್ಭಗುಡಿ ಪ್ರವೇಶ ಮಾಡಿ ದೇವರುಗಳಿಗೆ ಅಭಿಷೇಕ ಮತ್ತು ಪೂಜೆ ಮಾಡುವ ಅವಕಾಶ ಅರ್ಚಕರಿಗೆ ಮಾತ್ರ ಇರುತ್ತದೆ. ಆದರೆ ಹೊಸಕೋಟೆ ನಗರದ ಕಣ್ಣೂರಳ್ಳಿ ರಸ್ತೆಯಲ್ಲಿರುವ ಓಂ ಶಕ್ತಿ ಮತ್ತು ಪೆರಿಯಾಪಾಳ್ಯಂ ನಾಗಮ್ಮ ದೇವಾಲಯದಲ್ಲಿ ಆ ಒಂದು ವಿಶೇಷ ದಿನ, ಅಂದರೆ 11ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಓಂ ಶಕ್ತಿ ಮಾತೆಯ ಜಯಂತ್ಯೋತ್ಸವದಂದು ಭಕ್ತಾದಿಗಳೇ ಸ್ವತಃ ಗರ್ಭಗುಡಿ ಪ್ರವೇಶ ಮಾಡಿ ತಾಯಿಗೆ ಕ್ಷೀರಾಭಿಷೇಕ ಮಾಡಿ ಪಾದ ಮುಟ್ಟಿ ನಮಸ್ಕರಿಸ ಮಾಡುವ ಅವಕಾಶವನ್ನು ಪಡೆದಿರುತ್ತಾರೆ. ಇನ್ನು 2 ದಿನ ನಡೆಯುವ ಈ ಒಂದು ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಮೊದಲನೆಯ ದಿನ ಗಣಪತಿ ಪೂಜೆ, ಹೋಮ, ಹವನಾದಿಗಳನ್ನು ಹಮ್ಮಿಕೊಂಡಿದ್ದು ರಾತ್ರಿ ಪ್ರಸಾದ ಕೂಡ ವಿನಿಯೋಗಿಸಲಾಗುತ್ತದೆ. ಇನ್ನು ಬೆಳಗಿನ ಜಾವ 5 ಗಂಟೆಗೆ ತಾಯಿಯನ್ನ ಗರ್ಭಗುಡಿ ಪ್ರವೇಶ ಮಾಡಿ ಕ್ಷೀರಾಭಿಷೇಕ ಮಾಡಿ ನಮಸ್ಕಾರ ಮಾಡುವ ಅವಕಾಶವಿದ್ದು, ಹೋಮ ಹವನಾದಿ ಪೂಜಾ ಕಾರ್ಯಕ್ರಮಗಳೊಂದಿಗೆ ಎರಡನೇ ದಿನವೂ ಕೂಡ ತಾಯಿಗೆ ವಿಶೇಷ ಅಲಂಕಾರಗಳೊಂದಿಗೆ ಮಂಗಳವಾದ್ಯ ಸೇವೆಯೊಂದಿಗೆ ದೇವಾಲಯವನ್ನು ಸಿಂಗರಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ತಾಯಿಗೆ ಅಲಂಕಾರಗಳೊಂದಿಗೆ ಆಗಮಿಸಿದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಲಾಗುತ್ತದೆ. ಇನ್ನು ದೇವಾಲಯಕ್ಕೆ ಕೇವಲ ಹಿಂದೂಗಳ ಮಾತ್ರವಲ್ಲದೆ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಇಲ್ಲಿ ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಾರೆ. ಪ್ರತಿ ವರ್ಷ ಕೂಡ ಓಂ ಶಕ್ತಿಗೆ ತೆರಳುವ ಭಕ್ತಾದಿಗಳು ಈ ದೇವಾಲಯದಲ್ಲೇ ಮಾಲೆಯನ್ನು ಹಾಕಿಕೊಂಡು ಇಲ್ಲಿಂದ ಪೂಜೆ ಸಲ್ಲಿಸಿಕೊಂಡು ನಂತರ ಯಾತ್ರೆಗೆ ಹೊರಡುವ ಪರಿಪಾಠ ಕೂಡವಿದ್ದು ಸಾವಿರಾರು ಭಕ್ತಾದಿಗಳು ಕೂಡ ಹೊರಡುತ್ತಾರೆ.
ನನ್ನ ಹೆಸರು ಗಾಯತ್ರಿ ಅಂತ. ಇವತ್ತು ಅಮ್ಮಂಗೆ ವಿಶೇಷ ಪೂಜೆ, 11ನೇ ವರ್ಷದ ವಾರ್ಷಿಕೋತ್ಸವ. ನಿನ್ನೆ ಎಲ್ಲ ಪೂಜೆ ಎಲ್ಲ ಆಯಿತು, ಬೆಳಗ್ಗೆ ಹೋಮ ಆಯಿತು, ಮತ್ತು ಈಗ ಹಾಲಭಿಷೇಕ ಆಯಿತು ಬೆಳಗ್ಗೆ 6ರಿಂದ 9ವರೆಗೂ. ಅದಾದ ನಂತರ 1 ಗಂಟೆಗೆ ಮಹಾಮಂಗಳಾರತಿ, ಅಲಂಕಾರ, ತೀರ್ಥ ಪ್ರಸಾದ ಎಲ್ಲ ಆಯಿತು. ಎಲ್ಲ ಭಕ್ತಾದಿಗಳು ಬಂದು ಎಲ್ಲರೂ ಸಹಾಯದಿಂದ ಅಮ್ಮನಿಗೆ ಅಲಂಕಾರ ಮಾಡಿ ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಗಿದೆ.
ನಮಸ್ತೆ. ಈ ದಿನ 21ನೇ ವಾರ್ಡಲ್ಲಿ ಓಂ ಶಕ್ತಿ ಟೆಂಪಲಲ್ಲಿ 11ನೇ ವರ್ಷದ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದಾರೆ. ಗಾಯತ್ರಿಯವರು ಮುಂದಾಳತ್ವದಲ್ಲಿ ಈ ದೇವಸ್ಥಾನ ಉದ್ಘಾಟನೆ ಆಗಿದೆ. ಹಾಗೆ 11 ವರ್ಷ ಆಗಿದೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ದೇವಸ್ಥಾನಕ್ಕೆ ಅಮ್ಮವರ ಆಶೀರ್ವಾದ ತಗೊಳ್ತಾ ಇದ್ದಾರೆ. ಈ ಒಂದು ದಿನ ನಮಗೂ ಕರೆದು ಗಾಯತ್ರಿಯವರು ಅಮ್ಮವರ ಆಶೀರ್ವಾದ ಕೊಡೋದ್ರಲ್ಲಿ ತಗೊಳ್ತಾ ಇದ್ದೀವಿ. ಈ ದಿನ ನನ್ನ ಕರೆದಿದ್ದಾರೆ, ಪ್ರತಿ ವರ್ಷ ಬರ್ತಾ ಇದ್ದೀವಿ. ಅಮ್ಮವರ ಆಶೀರ್ವಾದ ಇದು ನನಗೆ ಸಿಕ್ಕಿದೆ. ಇದೇ ಥರ ಆಶೀರ್ವಾದ ಸಿಗ್ತಾ ಇರಲಿ ಅಂತ ಕೇಳ್ತಾ, ಈ ಅಮ್ಮರ ಆಶೀರ್ವಾದ ನನಗೆ ಪಡೆದಿರೋದು ನನ್ನ ಅದೃಷ್ಟ ಅಂತ. ವಾರ್ಷಿಕೋತ್ಸವ ಅಲ್ಲದೆ ಗಾಯತ್ರಿ ಅವರು ಪ್ರತಿ ವರ್ಷ ಎಷ್ಟು ಜನ ಓಂ ಶಕ್ತಿ ಟೆಂಪಲ್ಗೆ ಮಾಲೆಗಳು ಹಾಕ್ತಾರೋ ಅಷ್ಟು ಜನನ ಕರೆದು ಎಲ್ಲರಿಗೂ ಈ ದೇವಸ್ಥಾನದಲ್ಲೇ ಮಾಲೆಗಳು ಹಾಕಿ, ವರ್ಷದಲ್ಲಿ ಒಂದು ಟೀಮ್ ಅಂತಲ್ಲ, ಎಷ್ಟು ಬಸ್ಸು ಎಷ್ಟು ಜನ, ಒಂದು 10 15 ಎಷ್ಟೇ ಬಸ್ ಬರುತ್ತೆ ಅಷ್ಟು ಜನಕ್ಕೂ ಇದೇ ದೇವಸ್ಥಾನ ಮಾಲೆ ಹಾಕೊಂಡು ಓಂ ಶಕ್ತಿ ಟೆಂಪಲ್ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಮ್ಮೋರು ಎಲ್ರಿಗೂ ಆಶೀರ್ವಾದ ಕೊಟ್ಟು ಒಳ್ಳೇದು ಮಾಡ್ತಾ ಇದ್ದಾರೆ. ಅಮ್ಮೋರ ಆಶೀರ್ವಾದ ನಮ್ಮ ಜನತೆ ಮೇಲೆ, ವಾರ್ಡಿನ ಜನತೆ ಮೇಲೆ, ನಮ್ಮ ಹೊಸಕೋಟೆ ತಾಲೂಕು ಜನತೆ ಮೇಲೆ ಹೀಗೆ ಇರಲಿ ಅಂತ ಅಮ್ಮವ್ರನ್ನ ಬೇಡ್ಕೊಳ್ತೀನಿ.
ಈ ಕಣ್ಣೂರಳ್ಳಿ ರಸ್ತೆಯಲ್ಲಿ ಈ ತಾಯಿ ನೆಲೆಸಿದಾಗಿನಿಂದ ಓಂ ಶಕ್ತಿ ಅಮ್ಮನಿಗೆ ಸಾಕಷ್ಟು ಮುಖಂಡರು ಬಂದು ಬೆಳಗ್ಗೆಯಿಂದ ಆಗಮನ ಮಾಡಿ ಹೋಗಿದ್ದಾರೆ. ತಾಯಿ ಆಶೀರ್ವಾದ ಸಾಕಷ್ಟು ಜನ ಪಡೆದಿದ್ದಾರೆ. ಹಾಗೂ ರಾಜಕಾರಣಿಗಳು ಬಂದಿದ್ದಾರೆ, ಹೋರಾಟಗಾರರು ಬಂದಿದ್ದಾರೆ, ಕನ್ನಡ ಅಭಿಮಾನಿಗಳು ಬಂದಿದ್ದಾರೆ. ಸಾಕಷ್ಟು ಜನ ಬೆಳಗ್ಗೆಯಿಂದ ಆಗಮಿಸಿದ್ದಾರೆ. ಅನ್ನಪ್ರಸಾದ ಎಲ್ಲ ಆಗಿದೆ. ತಾಯಿಗೆ ಸಾಕಷ್ಟು ಅಲಂಕಾರಕ್ಕೆ ಇವತ್ತು ಮುಕ್ತಿಯಾಗಿದ್ದಾರೆ ಜನ. ಸಾಕಷ್ಟು ಜನ ಇವತ್ತು ಇನ್ನೂ ಬರೋರು ಸಂಜೆವರೆಗೂ ಬರ್ತಾನೆ ಇದ್ದಾರೆ.
ತುಂಬ ಒಳ್ಳೆ ಕೆಲಸಗಳು ನಡೀತಾ ಇದೆ ದೇವಸ್ಥಾನದಿಂದ. ಇನ್ನು ಮುಂದಕ್ಕೂ ನಡಿಬೇಕು. ಈ ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇದೆ, ಇನ್ನಷ್ಟು ಅಭಿವೃದ್ಧಿ ಆಗಬೇಕು ಅಂತ ತಮ್ಮಲ್ಲಿ ಎಲ್ಲರಲ್ಲೂ ಮನವಿ. ಯಾಕೆಂದರೆ ಈ ದೇವಸ್ಥಾನಕ್ಕೆ 11ನೇ ವರ್ಷ ವಾಸ್ತುಕೋತ್ಸವ ನಡೀತಾ ಇದೆ. 11 ವರ್ಷಗಳಿಂದನೂ ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ತಾ ಬಂದಿದ್ದಾಳೆ ತಾಯಿ. ಇನ್ನು ಮುಂದಕ್ಕೂ ಒಳ್ಳೇದಾಗಲಿ ಅಂತ ತಮ್ಮಲ್ಲಿ ಎಲ್ಲರಲ್ಲೂ. ಇದ್ದವರು ಇಲ್ಲಿ ಬಂದು 11 ರೂಪಾಯಿ ಕಟ್ಟಿ ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಿದೆ. ಈಗ ನಮ್ಮ ಸಮುದಾಯ ಬಿಟ್ಟು ಎಲ್ಲ ಸಮುದಾಯಗಳವರು ಸಾಕಷ್ಟು ಜನ ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಬೇಕು. ಹಾಗೂ ನಮ್ಮ ಹೊಸಕೋಟೆ ತಾಲೂಕು ಮೇನ್ ಒಳ್ಳೇದಾಗಬೇಕು, ರಾಜಕಾರಣಿಗಳಿಗೂ ಒಳ್ಳೇದಾಗಬೇಕು, ಹಾಗೂ ಹೋರಾಟಗಾರಕ್ಕೆ ಮತ್ತೊಮ್ಮೆ ಒಳ್ಳೇದಾಗಲಿ ಅಂತ.
11ನೇ ವರ್ಷ ವಾರ್ಷಿಕೋತ್ಸವ ತುಂಬ ಯಾವ ಪ್ರತಿ ವರ್ಷನೂ ಚೆನ್ನಾಗಿ ಮಾಡ್ಕೊಂಡ್ ಬರ್ತಾರೆ.
ಮುಂದೆ ವರ್ಷಕ್ಕೆ ಇನ್ನೂ ಜೋರಾಗಲಿ.
ನಮ್ಮನ್ನು ತುಂಬ ಪ್ರತಿ ವರ್ಷನೂ ಕರೆದು ನಮ್ಮನ್ನು ಚೆನ್ನಾಗಿ ಇದು ಮಾಡಿಕೊಡ್ತಾರೆ. ಅಮ್ಮನವ್ರು ಒಳ್ಳೆ ಚೆನ್ನಾಗಿ ಅವ್ರಿಗೆ ಆಶೀರ್ವಾದ ಕೊಟ್ಟು ಇನ್ನೂ ಚೆನ್ನಾಗಿ ಅಭಿವೃದ್ಧಿಯಾಗಿ ಎಲ್ಲ ಭಕ್ತಾದಿಗಳು ಜಾಸ್ತಿ ಜನ ಬಂದು ದೇವಸ್ಥಾನ ಅಭಿವೃದ್ಧಿ ಆಗಲಿ ಅಂತೇಳಿ ನಾನು ಈ ಪ್ರಾರ್ಥನೆ ಇಟ್ಕೊಳ್ತೀನಿ.
ಹ್ಞೂ.
ನನ್ನ ಹೆಸರು ಪ್ರಕಾಶ್, ಬೆಂಗಳೂರು ನಗರ ಸಂಘಟನೆ ಕಾರ್ಯದರ್ಶಿ, ಕರ್ನಾಟಕ ರಕ್ಷಣಾ ವೇದಿಕೆ.
ಅಂತೇಳಿ ಈ ದಿನ ಡಾಕ್ಟರ್ ಲಕ್ಷ್ಮಿ ಅವರು ವಿಶೇಷವಾಗಿ ಮಂಗಳವಾದ್ಯ, ಯಾಕಂದ್ರೆ ದೇವರಿಗೆ ಪ್ರಿಯವಾಗಿರ್ತಕ್ಕಂತಹ ಒಂದು ವಾದ್ಯ ಅಂದ್ರೆ ಮಂಗಳವಾದ್ಯ.
ಒಂದು ಮಂಗಳವಾದ್ಯ.
ಅಂತಹ ಸೇವೆಯನ್ನ ಡಾಕ್ಟರ್ ಲಕ್ಷ್ಮಿ ಅವರು ಆ ಒಂದು ಅದೇ ರೀತಿ ದೇವರಿಗೆ ಅಲಂಕಾರ, ವಿಶೇಷವಾಗಿ ಅಲಂಕಾರ ಸೇವೆಯನ್ನು ಮಾಡಿಸಿದ್ದಾರೆ. ಇನ್ನಷ್ಟು ಮತ್ತಷ್ಟು ಮಾಡುವಂತ ಶಕ್ತಿ ದೇವಿ ಅವರು ಕೊಟ್ಟು ಕಾಪಾಡಲಿ, ಒಳ್ಳೆ ಆಯುಷ್ಯ ಆರೋಗ್ಯ ಕೊಟ್ಟು ಅವರ ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರ ಉದ್ಯೋಗಗಳೆಲ್ಲ ಅಭಿವೃದ್ಧಿ ಮಾಡಿ ಡಾಕ್ಟರ್ ಲಕ್ಷ್ಮಿಯನ್ನ ಅಭಿವೃದ್ಧಿ ಮಾಡಲಿ ಆ ದೇವಿ ಅಂತೇಳಿ ನಾವೆಲ್ಲನೂ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹರಿ ಓಂ ಸ್ವಸ್ತಿ. ದೇವಾಲಯ ಪೂಜಾ ಕಾರ್ಯಕ್ರಮಕ್ಕೆ ಸೇವೆಗಳನ್ನು ಮಾಡಿದ್ದಾರೆ. ಅನ್ನದಾನ ಮಹಾದಾನ ಶ್ರೇಷ್ಠ ದಾನ ಅಂತೇಳಿ ತೃಪ್ತಿಯಾಗಿ ಅನ್ನದಾನ ಸ್ವೀಕರಿಸಬೇಕು ಅಂತೇಳಿ ವೀರಪ್ಪ ಅವರು ಹಾಗೂ ಆಕಾಶ್ ಅವರು ಅನ್ನದಾನ ಸೇವೆಯನ್ನು ಮಾಡಿದ್ದಾರೆ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಓಂ ಶಕ್ತಿ ಚ ವಿದ್ಮಹೇ ಪರಾಶಕ್ತಿ ಚ ಧೀಮಹಿ ತನ್ನೋ ಓಂ ಶಕ್ತಿ ದೇವಿ ಪ್ರಚೋದಯಾತ್. 11ನೇ ವರ್ಷದ ವಾರ್ಷಿಕೋತ್ಸವ ಪೂಜಾ ಕಾರ್ಯಕ್ರಮ ನಿನ್ನೆ ಮತ್ತೆ ಈ ದಿನ ವಿಶೇಷವಾಗಿ ಕಾರ್ಯಕ್ರಮಗಳು ಏರ್ಪಡಿಸಿದ್ದು. ಧರ್ಮಕರ್ತರಂತಹ ಈ ದೇವಾಲಯದ ಧರ್ಮಕರ್ತರು ಗಾಯತ್ರಮ್ಮನವರು ತುಂಬ ಶ್ರಮ ವಹಿಸಿ ಇಂತಹ ಕಾರ್ಯಕ್ರಮಗಳನ್ನ ವ್ಯವಸ್ಥೆಯನ್ನು ಮಾಡಿದ್ರು. ಸ್ವಾಮಿ ಈ ಥರ ಪೂಜಾ ಕಾರ್ಯಕ್ರಮ ನೆರವೇರಿಸಬೇಕು ಅಂತೇಳಿ ತಿಳಿಸಿದಾಗ ನಾವು ಶ್ರದ್ಧೆಯಿಂದ ಬಂದು ರಾತ್ರೋಕಾಲದಲ್ಲಿ ಗಣಪತಿ ಪೂಜೆ, ಶುದ್ಧಿ ಪುಣ್ಯಾಹ, ರಕ್ಷಾಬಂಧನ, ಕಳಶಾರಾಧನೆಯನ್ನು ಮಾಡಿ ಬೆಳಗಿನ ಜಾವ ಎಲ್ಲ ಭಕ್ತಾದಿಗಳಿಗೂ ವಾರ್ಷಿಕೋತ್ಸವದಿಂದ ಪ್ರತಿ ವಾರ್ಷಿಕೋತ್ಸವದಲ್ಲಿ ಸಹ ಭಕ್ತಾದಿಗಳಿಗೆ ಗರ್ಭಗುಡಿಯಲ್ಲಿ ಪ್ರವೇಶ ಮಾಡಿಸಿ ಅವರ ಕೈಯಿಂದನೇ ಅಭಿಷೇಕ ಮಾಡಿಸುವಂತಹ ಕಾರ್ಯಕ್ರಮವನ್ನ ಏರ್ಪಡಿಸಿದ್ರು. ಅಂತಹ ಅಭಿಷೇಕ ಕಾರ್ಯಕ್ರಮ ಆದಮೇಲೆ ವಿಶೇಷವಾಗಿ ಪೂಜಾ ಹೋಮ ಕೈಂಕರ್ಯಗಳು ದೇವಿಗೆ ನೆರವೇರಿದ್ದು, ತದನಂತರವಾಗಿ ಪಂಚಾಮೃತ ಅಭಿಷೇಕ, ದೇವರಿಗೆ ವಿಶೇಷವಾಗಿ ಅಲಂಕಾರ ಸೇವೆಯನ್ನು ಮಾಡಿ ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನು ಕೊಟ್ಟಿದ್ದೇವೆ. ಈ ಒಂದು ಪೂಜಾ ಫಲದಿಂದ, ಈ ಪೂಜಾ ಆ ದೇವಿ ಅನುಗ್ರಹದಿಂದ ಎಲ್ಲ ಬಂದಿರತಕ್ಕಂಥ ಭಗವದ್ ಭಕ್ತಾದಿಗಳ ಕಷ್ಟಗಳ ಪರಿಹಾರ ಮಾಡಿ ಎಲ್ಲರಿಗೂ ನೆಮ್ಮದಿ, ಸುಖ, ಶಾಂತಿ, ಆಯುಷ್ಯ, ಆರೋಗ್ಯ, ಸಕಲ ಸೌಭಾಗ್ಯಗಳನ್ನ, ಸಕಲ ಸಂತಾನಗಳನ್ನ ಕೊಟ್ಟು ಜಯಶೀಲರನ್ನಾಗಿ ಮಾಡಿ ಆ ಓಂ ಶಕ್ತಿ ದೇವಿ ಅನುಗ್ರಹ ಸದಾಕಾಲ ಸಿಗಲಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಹೊಸಕೋಟೆಯಲ್ಲಿ ಕಣ್ಣೂರಳ್ಳಿ ರೋಡಲ್ಲಿ ಓಂ ಶಕ್ತಿ ದೇವಸ್ಥಾನ ಉದ್ಘಾಟನೆ ವಾಸ್ತುವಾರ್ಷಿಕ ಆಗಿ 11ನೇ ವರ್ಷದ್ದು ಆಗಿದೆ. 11 ವರ್ಷ ನಿನ್ನೆಯಿಂದ ಹೋಮ ಪೂಜೆಗಳು ಎಲ್ಲ ನಡ್ಕೊಂಡು ಯಾರೇ ಭಕ್ತಾದರು ಬಂದು ಇವತ್ತು ಬೆಳಗ್ಗೆ 6 ಗಂಟೆಯಿಂದ 12 ಗಂಟೆವರೆಗೂ ಪೂಜೆಗಳು ಡೈರೆಕ್ಟ್ ಗರ್ಭಗುಡಿಗೆ ಹೋಗ್ಬಿಟ್ಟು ಪೂಜೆ ಮಾಡೋಷ್ಟು ಫ್ರೀಯಾಗಿ ಬಿಡ್ತಾರೆ. ಇಲ್ಲಿ ಹಾಲ ಅಭಿಷೇಕ ಆಗಲಿ ಪೂಜೆ ಆಗಲಿ ಪ್ರತಿಯೊಂದು ಫ್ರೀಯಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ಫ್ರೀ ಬಿಡ್ತಾರೆ. ಎಲ್ಲ ದೇವರು ಒಂದೇ ಅಂತ ಬಂದು ಭಕ್ತಾದರು ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೆ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಭಕ್ತಾದರು ಜಾಸ್ತಿ ಬರ್ತಾ ಬರ್ತಾ ಜಾಸ್ತಿನೂ ಆಗ್ತಾ ಇದ್ದಾರೆ. ಇಲ್ಲಿಂದ ಸಾವಿರಾರು ಜನ ಭಕ್ತಾದರು ವರ್ಷ ವರ್ಷ ಇಲ್ಲಿಂದಾನೇ ಮಾಲೆ ಹಾಕೊಂಡು ಹೋಗ್ತಾರೆ. ಅಷ್ಟು ಇಲ್ಲಿ ಅನ್ಕೊಂಡಂಗೆ ಪ್ರತಿಯೊಂದು ವಾರ್ಷಿಕೋತ್ಸವ ನೆನ್ನೆಯಿಂದ ಹಮ್ಮಿಕೊಂಡಿದ್ದು ಎಲ್ರಿಗೂ ಭಕ್ತಾದರಿಗೆ ಪ್ರಸಾದನ್ನು ಹಮ್ಮಿಕೊಂಡಿದ್ರು. ಇವಾಗ ಅದೇ ಜೊತೆಗೆ ಎಲ್ಲರೂ ಬಂದು ಒಳ್ಳೆಯ ಆಶೀರ್ವಾದ ಮಾಡ್ಕೊಂಡು ಹೋಗಿದ್ದಾರೆ. ಆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಬೇಡ್ಕೊಂತೀವಿ.
ಓಂ ಶಕ್ತಿ ಪರಾಶಕ್ತಿ. ಈ ದಿನ ಕನ್ನೂರಳ್ಳಿ ರೋಡಲ್ಲಿ ಓಂ ಶಕ್ತಿ ತಾಯಿಯ ಜಯಂತ್ಯೋತ್ಸವ ನಡೀತಿದೆ. ಓಂ ಶಕ್ತಿ ತಾಯಿನ ಪಾದ ಮುಟ್ಟಿ ಅವಕಾಶ ಮಾಡೋದು ಯಾರಿಗೂ ಸಿಗಲ್ಲ. ಆ ದಿನ ಇವತ್ತು ಜಯಂತ್ಯೋತ್ಸವ. ಆ ಅಮ್ಮಂದು ನಾವೇ ಸ್ವತಃ ಹಾಲಾಕಿ ಆ ಅಮ್ಮನ ಪಾದ ಮುಟ್ಟಿ ಅಭಿಷೇಕ ಮಾಡಿ ಆ ಪುಣ್ಯನ ನಾವು ಪಡ್ಕೊಂತ ಇದೀವಿ. ಆ ದಿನ ಈ ದಿನ ಸಿಕ್ಕಿದೆ. ದಯವಿಟ್ಟು ಎಲ್ಲರೂ ಬಂದು ಓಂ ಶಕ್ತಿ ತಾಯಿನ ಪಾದ ಮುಟ್ಟಿ ಆಶೀರ್ವಾದ ಪಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಈ ದಿನನೇ ನಾವು ಎಲ್ಲರೂ ಅಮ್ಮನ ದರ್ಶನ ಮಾಡಕ್ಕೆ ಮಲವತ್ತೂರು ಓಂ ಶಕ್ತಿ ತಾಯಿಗೆ ಹೋಗ್ತಾ ಇದ್ದೀವಿ. ತುಂಬಾ ಜನ ಭಕ್ತರುಗಳು ಓಂ ಶಕ್ತಿಗೆ ಹೊರಟಿದ್ದಾರೆ. ಆ ತಾಯಿನ ಹೋಗಿರೋ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಬೇಡ್ಕೊಳ್ತಿದ್ದೀನಿ. ಓಂ ಶಕ್ತಿ ಪರಾಶಕ್ತಿ.